ಕರ್ನಾಟಕ ರಾಜ್ಯೋತ್ಸವ ವಿಶೇಷ ಕ್ವಿಜ್ ಸರಣಿಯ 10ನೇ ಸಂಚಿಕೆಗೆ ಸ್ವಾಗತ. ನೀವು ಸಹ ಇಲ್ಲಿರುವ ಪ್ರಶ್ನೆಗಳಿಗೆ ಉತ್ತರ ನೀಡಲು ಪ್ರಯತ್ನ ಮಾಡಿ ಮತ್ತು ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿದಿರಿ ಎಂದು ಕಾಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಈಗ ನೇರವಾಗಿ ಕ್ವಿಜ್ನ ಕಡೆಗೆ ನಡೆಯೋಣ. ಮೊದಲನೆಯ ಪ್ರಶ್ನೆ, ಕನ್ನಡದ nityotsava ಕವಿ ಎಂದು ಹೆಸರುವಾಸಿಯಾದವರು ಯಾರು? KS Nisar Ahmed, Zameer Ahmed, GS Shivarudrappa, Patil Puttappa. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ KS Nisar Ahmed. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಕವಯಿತ್ರಿ ಯಾರು? MK Indira, Triveni, Muktayakka, Akkamahadevi. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ akkamahadevi. ಮುಂದಿನ ಪ್ರಶ್ನೆ, ಕನ್ನಡದ ರತ್ನತ್ರಯರು ಯಾರು? Kuvempu, Bendre, Masti, Pampa, Ponna, Ranna, Janna, Kumaravyasa, Nrupatunga, DK Suresh, DK Shivakumar, Siddaramaiah. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ pampa, ponna, ranna. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಕೃತಿ ಯಾವುದು? pampa Bharat, kavirajamarga, Kumaravyasa Bharat, ಗದಾಯುದ್ಧ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ kavirajamarga. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ನಾಟಕ ಯಾವುದು? ಇಂದಿರಾ, ಶಿವರಾತ್ರಿ, mitravindagovinda, ನಿತ್ಯ ಸಾವು. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ mitravindagovinda. ಮುಂದಿನ ಪ್ರಶ್ನೆ, ಕರ್ನಾಟಕ ಏಕೀಕರಣ ಚಳುವಳಿ ಪ್ರಾರಂಭವಾದ ವರ್ಷ ಯಾವುದು? 1908, 1920, 1942, 1905. ಸಮಯ ಶುರುವಾಗಿದೆ.
Time up. ಸರಿಯಾದ ಉತ್ತರ 1905. ಮುಂದಿನ ಪ್ರಶ್ನೆ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಜನಪ್ರಿಯ ಚಿತ್ರಗೀತೆಯನ್ನು ಹಾಡಿದ ಗಾಯಕರು ಯಾರು? ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಡಾಕ್ಟರ್ rajkumar. ಮುಂದಿನ ಪ್ರಶ್ನೆ, ಕನ್ನಡ ಸಾಹಿತ್ಯದ ಶಿಶು ಗೀತೆಗಳ ಜನಕ ಎಂದು ಪ್ರಸಿದ್ಧರಾದವರು ಯಾರು? panjemangeshraya ರು, Murugesh Nirani, G.P. Rajaratnam, T.P. Kailasam. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ panjemangeshraya ರು. ಮುಂದಿನ ಪ್ರಶ್ನೆ, ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? Anupama Niranjana, Vaidehi, jayadevitayiligade, Chaitra. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ jayadevitayiligade. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ವಚನಕಾರರು ಯಾರು? ಬಸವಣ್ಣ, devaradasimayya, Nijaguna Dasimayya, Sashi Marulayya. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ devaradasimayya. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಸ್ವತಂತ್ರ ಸಾಮಾಜಿಕ ಕಾದಂಬರಿ ಯಾವುದು? indirabai, ಸೊಸೆ ತಂದ ಸೌಭಾಗ್ಯ, ಬರಗಾಲ, ಉಂಡು ಹೋದ ಕೊಂಡು ಹೋದ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ indirabai. ಮುಂದಿನ ಪ್ರಶ್ನೆ, ಕನ್ನಡದ ಮೊತ್ತ ಮೊದಲ ಪತ್ತೇದಾರಿ ಕಾದಂಬರಿ ಯಾವುದು? choragrahanatantra, ಪತ್ತೇದಾರಿ ಪುರುಷೋತ್ತಮ, ಕವಲುದಾರಿ, ಮರೀಚಿಕೆ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ choragrahanatantra. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು? jatakatilaka, ಜನ್ಮಜಾಲಾಟ, ಜನ್ಮರಹಸ್ಯ, ಕುಂಡಲಿ ವಿಶ್ಲೇಷಣೆ. ಸಮಯ ಶುರುವಾಗಿದೆ.
Time up. Jatakatilaka. ಮುಂದಿನ ಪ್ರಶ್ನೆ, ಕನ್ನಡ ಸಾಹಿತ್ಯದ ಮೊದಲ ಸಣ್ಣ ಕಥೆ ಯಾವುದು? kamalapuradahotelinalli, ಅರಳಿಕಟ್ಟೆಯಲ್ಲಿ, ನರಿ ಮತ್ತು ಮಂಗ, ನೀನಿಲ್ಲಿ ನಾನಲ್ಲಿ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ kamalapuradahotelinalli. ಮುಂದಿನ ಪ್ರಶ್ನೆ, ಕನ್ನಡ ಸಾಹಿತ್ಯದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ ರಚಿಸಿದವರು ಯಾರು? ನಂಜುಂಡಯ್ಯ, ಬಸವರಾಜ ಬೊಮ್ಮಾಯಿ, shivakotyaachaarya, ಮುನಿಯಪ್ಪ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ shivakotyaachaarya. ಮುಂದಿನ ಪ್ರಶ್ನೆ, ಹೊಸಗನ್ನಡದ ಮೊದಲ ಕಾವ್ಯ ಯಾವುದು? shriraamayanadarshanam, ನಾಕುತಂತಿ, ಮಾವನ ಮಗಳು, ಜೋಕೆ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ shriraamayanadarshanam. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ವಿಶ್ವಕೋಶ ಯಾವುದು? ಬಾಲವಿಜ್ಞಾನ, ಸುವಿಚಾರ, ಅರಿವೇ ಗುರು, balaprapancha. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ balaprapancha. ಇದನ್ನು ಶಿವರಾಮ್ ಕಾರಂತ್ ಅವರು ರಚಿಸಿದ್ದಾರೆ. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಪ್ರಬಂಧ ಸಂಕಲನ ಯಾವುದು? ಚಿದಂಬರ ರಹಸ್ಯ, ರಕ್ತರಾತ್ರಿ, lokarahasya, ಸಿಂಹದ ಮರಿ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ lokarahasya. ಮುಂದಿನ ಪ್ರಶ್ನೆ, ಕನ್ನಡದಲ್ಲಿ ಪ್ರವಾಸಿ ಸಾಹಿತ್ಯ ಆರಂಭಿಸಿದವರು ಯಾರು? ನರಸಿಂಹರಾಜು, vsitaramayya, Hirannaiah, Guru Channabasappa. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ vsitaramayya. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಹಾಸ್ಯ ಲೇಖಕಿ ಯಾರು? MK Indira, Gautami, Sumitra, htsunandamma. ಸಮಯ ಶುರುವಾಗಿದೆ.
Time up. ಸರಿಯಾದ ಉತ್ತರ htsunandamma. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ವರ್ಣಚಿತ್ರ ಯಾವುದು? ಕಿಂದರಿ ಜೋಗಿ, ಜೋಗಿ, amarashilpijakanachari, ಜೋಗಯ್ಯ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ amarashilpijakanachari. ಮುಂದಿನ ಪ್ರಶ್ನೆ, ಕನ್ನಡ ಛಂದಸ್ಸಿನ ಷಟ್ಪದಿ ಬ್ರಹ್ಮ ಎಂದು ಹೆಸರುವಾಸಿಯಾದವರು ಯಾರು? Ranna, ರಾಘವಾಂಕ, ಶ್ರೀ ವಿಜಯ, ಕೆಂಪಯ್ಯ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ರಾಘವಾಂಕ. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಪ್ರಾಧ್ಯಾಪಕರು ಯಾರು? T S Venkannaiah, Nanjundaiah, Ateeq Ahmed, Santosh Lad. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ TS Venkannaiah. ಮುಂದಿನ ಪ್ರಶ್ನೆ, ಕನ್ನಡದ ಕೆಲಸಕ್ಕೆ ಡಾಕ್ಟರೇಟ್ ಪದವಿ ಗಳಿಸಿದ ಮೊದಲಿಗ ಯಾರು? E P Rice, Reverend George Ferdinand Kittel, S Nijalingappa, Gold Dust. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ರೆವರೆಂಡ್ ಜಾರ್ಜ್ ಫರ್ಡಿನಾಂಡ್ ಕಿಟೆಲ್. ಮುಂದಿನ ಪ್ರಶ್ನೆ, ಕನ್ನಡ ಸಾಹಿತ್ಯದ ಪ್ರಾಚೀನ ಕೃತಿ kavirajamarga ರಚಿಸಿದವರು ಯಾರು? ರಾಘವಾಂಕ, ಕುಮಾರವ್ಯಾಸ, ಹರಿಹರ, ಶ್ರೀ ವಿಜಯ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಶ್ರೀ ವಿಜಯ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ.